ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ, ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಭಕ್ತಿಗೆ ಬೇಗ ಒಲಿಯುವಂಥ ದೈವ ಅಂದರೆ ಅದು ಶಿವ ಮಾತ್ರ. ಕಾರ್ತಿಕ ಸೋಮವಾರ, ಕಾರ್ತಿಕ ಸೋಮವಾರದ ಶಿವ ಪೂಜೆಯನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅಲ್ಲದೆ ಶಿವ ಅಭಿಷೇಕ ಪ್ರಿಯ, ಹಾಗಾಗಿ ಬರೀ ನೀರಿನಿಂದ ಕೂಡ ನಾವು ಅಭಿಷೇಕ ಮಾಡಿದ್ರು ಕೂಡ ಶಿವ ಬೇಗ ಸಂತೃಪ್ತರಾಗ್ತಾರೆ. ನಾವು ಬೇಡಿದಂಥ ಬೇಡಿಕೆಗಳನ್ನೆಲ್ಲ ಈಡೇರಿಸ್ತಾರೆ. ಅಲ್ಲದೆ ಯಾರಿಗೂ ಬೇಡದೇ ಇರೋವಂಥದ್ದೆಲ್ಲ ಶಿವ ಸ್ವೀಕರಿಸ್ತಾರೆ. ನೀವು ಈ ಕತೆಗಳನ್ನು ಕೂಡ ಕೇಳಿರ್ತೀರ. ಸ್ಮಶಾನ ಅಂದರೆ ಎಲ್ರಿಗೂ ಕೂಡ ಭಯ, ಆದರೆ ಶಿವ ಸ್ಮಶಾನವಾಸಿ. ಹಾಗೆ ಕೆಲವೊಂದು ಹೂಗಳು, ಪತ್ರೆಗಳು ಇಂಥದ್ದನ್ನೆಲ್ಲ ಬೇರೆ ದೇವರುಗಳಿಗೆ ನಾವು ಉಪಯೋಗಿಸೋದಿಲ್ಲ, ಆದರೆ ಅದನ್ನೆಲ್ಲ ಕೂಡ ಶಿವ ಸ್ವೀಕರಿಸ್ತಾರೆ. ಎಕ್ಕದ ಹೂವು, ದತ್ತೂರಿ ಹೂವು, ದತ್ತೂರಿ ಕಾಯಿ, ಬಿಲ್ಪತ್ರೆ ಈ ಥರದ್ದೆಲ್ಲ. ದತ್ತೂರಿ ಕಾಯಿನಲ್ಲಿ ಮುಳ್ಳುಗಳು ಕೂಡ ಇರುತ್ತೆ, ಅದನ್ನು ಬೇರೆ ಯಾವುದೇ ಪೂಜೆಗೂ ನಾವು ಉಪಯೋಗಿಸೋದಿಲ್ಲ. ಆದರೆ ಇದನ್ನು ಶಿವನ ಪೂಜೆಗೆ ಇದನ್ನೆಲ್ಲ ಕೂಡ ಬಳಸಲಾಗುತ್ತೆ. ಶಿವನ ಪೂಜೆ ತುಂಬ ಸರಳವಾದಂಥದ್ದು. ನಿಮ್ಮ ಮನೆಯಲ್ಲಿ ಈ ರೀತಿ ಪೂಜೆ ಮಾಡೋದ್ರಿಂದ ನೀವೇನು ಅಂದ್ಕೊಂಡಿದ್ರೂ ಕೂಡ ಅದೆಲ್ಲ ಕೂಡ ನಿಮಗೆ ಸಿಗುತ್ತೆ. ಮತ್ತು ಕಾರ್ತಿಕ ಸೋಮವಾರದಲ್ಲಿ ತುಂಬ ಜನ ಉಪವಾಸ ಮಾಡ್ತಾರೆ, ಅವರದ್ದೇ ಆದ ರೀತಿಯಲ್ಲಿ ಅವರು ಮಾಡ್ತಾರೆ. ಕೆಲವರು ಸೋಮವಾರ ಒಪ್ಪತ್ತು ಇರ್ತಾರೆ, ಅಂದರೆ ಒಂದೊತ್ತು ಊಟ ಮಾಡಿಬಿಟ್ಟು ಎರಡು ಹೊತ್ತು ಉಪವಾಸ ಇರುವಂಥದ್ದು. ಕೆಲವರು ಪೂರ್ತಿ ಉಪವಾಸ ಮಾಡ್ತಾರೆ, ಕೆಲವರು ಅನ್ನ ತಿನ್ನೋದಿಲ್ಲ, ಅವಲಕ್ಕಿ, ಚಪಾತಿ ಈ ರೀತಿ ಅವರದ್ದೇ ಆದ ರೀತಿಗಳಲ್ಲಿ. ಕೆಲವರು ಹಾಲು, ಹಣ್ಣು ತಿನ್ನೋದು, ಈ ರೀತಿ ಕೂಡ ಉಪವಾಸವನ್ನು ಮಾಡ್ತಾರೆ. ಈ ರೀತಿ ಶಿವನಿಗೆ ಅವರದೇ ಆದ ರೀತಿಯಲ್ಲಿ ಉಪವಾಸ ಮಾಡ್ತಾರೆ, ವ್ರತಗಳನ್ನು, ಪೂಜೆಗಳನ್ನು ಮಾಡ್ತಾರೆ. ಹಂಗಾಗಿ ನಿಮ್ಮ ಶಕ್ತಿಗೆ ಅನುಸಾರ ಮಾಡಿ. ಅದರಲ್ಲೂ ಈ ಕಾರ್ತಿಕ ಸೋಮವಾರದಲ್ಲಿ ಒಂದೇ ಒಂದು ಸೋಮವಾರ ಆದ್ರೂ ನೀವು ಉಪವಾಸವಿದ್ದು ಈ ರೀತಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಕಾರ್ತಿಕ ಮಾಸದಲ್ಲೇ ಅಥವಾ ಐದು ಸೋಮವಾರ, ಮೂರು ಸೋಮವಾರ ಈ ರೀತಿ ಸೀಮಿತವಾಗಿಲ್ಲ. ನಾವು ಇರೋ ತನಕ ಅಜೀವವಾಗಿ ಪ್ರತಿ ಸೋಮವಾರ ನಡ್ಸ್ಕೊಂಡು ಬರಬೇಕು. ನಾವಿರೋ ತನಕ ನಮಗೆ ಆ ಭಗವಂತನ ಅನುಗ್ರಹ ಇರಲೇಬೇಕು. ತಿಳಿದೋ ತಿಳಿಯದೆ ಪ್ರತಿದಿನ ಮಾಡುವಂಥ ತಪ್ಪುಗಳಿಗೆ, ಪಾಪಕರ್ಮಗಳಿಗೆ ನಮಗೆ ಕ್ಷಮೆ ಅನ್ನೋದು ಬೇಕೇ ಬೇಕಲ್ವ? ಹಂಗಾಗಿ ಪ್ರತಿ ಸೋಮವಾರ ಈ ರೀತಿ ಶಿವನಿಗೆ ಅಭಿಷೇಕ ಮಾಡಿ ಪೂಜೆ ಮಾಡೋದ್ರಿಂದ ಇದೆಲ್ಲ ಕೂಡ ಸಾಧ್ಯ ಆಗುತ್ತೆ. ಅಲ್ಲದೆ ಮನೆಯಲ್ಲಿ ಶಾಂತಿಯ ವಾತಾವರಣ, ಶಾಂತಿ ತುಂಬಿದ ವಾತಾವರಣ ಇರುತ್ತೆ. ಧನಾತ್ಮಕ ಶಕ್ತಿ, ಸಕಾರಾತ್ಮಕ ಶಕ್ತಿ, ದೈವಿಕ ಶಕ್ತಿ ಹೆಚ್ಚಾಗುತ್ತೆ. ಯಾವುದೇ ಒಂದು ಕೆಟ್ಟ ನೆಗೆಟಿವಿಟಿ ಅನ್ನೋದು ಮನೆ ಒಳಗಡೆ ಪ್ರವೇಶ ಮಾಡೋದಿಲ್ಲ. ಏಕೆಂದರೆ ಎಲ್ಲ ಭೂತಗಣಗಳ ಅಧಿಪತಿ ಮಹಾಶಿವ ವೀರಭದ್ರ ತಾನೇ ಆಗಿರೋದ್ರಿಂದ ಯಾವುದೇ ಒಂದು ಕೆಟ್ಟ ನೆಗೆಟಿವಿಟಿ ಅನ್ನೋದು ಮನೆ ಒಳಗಡೆ ಪ್ರವೇಶ ಮಾಡೋದಿಲ್ಲ. ಈ ಸಲ ಬಂದಿರೋವಂಥದ್ದು ನಾಲ್ಕು ಕಾರ್ತಿಕ ಸೋಮವಾರ ಕೂಡ ಇದೇ ರೀತಿ ನೀವು ಪೂಜೆ ಮಾಡ್ಕೋಬೋದು. ನೀವು ಅಂದ್ಕೊಂಡಿರುವಂಥ ಎಲ್ಲ ಕೆಲಸಗಳು ಆಗುತ್ತೆ.
ನೀವು ಬಯಸಿದ್ದೆಲ್ಲ ನಿಮಗೆ ಸಿಗುತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಭಕ್ತಿಗೆ ಬೇಗ ಒಲಿಯುವ ದೈವ ಅಂದರೆ ಶಿವ ಮಾತ್ರ. ರಾಕ್ಷಸರು ಎಲ್ಲರೂ ಕೂಡ ಶಿವನನ್ನು ಕುರಿತು ತಪಸ್ ಮಾಡ್ತಾಯಿದ್ರು. ಶಿವ ಹೆಂಗೆ ಅಂತ ಅಂದರೆ, ಅವರು ಎಷ್ಟು ನಿಷ್ಠೆಯಿಂದ ಶ್ರದ್ಧೆಯಿಂದ ಜಪ ತಪ ಆಗಲಿ ಪೂಜೆ ಆಗಲಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡೋದಿಲ್ಲ. ಒಟ್ಟಿನಲ್ಲಿ ನೀನು ಪೂಜೆ ಮಾಡಿದೀಯಾ, ಒಟ್ಟಿನಲ್ಲಿ ನೀನು ಜಪ ಮಾಡಿದೀಯಾ, ನೀನು ಪರಮಾತ್ಮನ ಸ್ಮರಣೆ ಮಾಡಿದೀಯಾ ಅನ್ನೋದನ್ನು ಮಾತ್ರ ನೋಡೋದು. ಸೋಮವಾರ ದಿನ ಪ್ರದೋಷ ಸಮಯದಲ್ಲಿ ಹಾಗೆ ಶಿವರಾತ್ರಿ ಹಬ್ಬದ ದಿನ ಇನ್ನೂ ಕೆಲವೊಂದು ಶಿವಪೂಜೆ ಮಾಡೋ ಸಂದರ್ಭದಲ್ಲಿ ನಾವು ಅಚಾನಕ್ಕಾಗಿ ಅಂದರೆ ಆಕಸ್ಮಿಕವಾಗಿ ನಾವು ಓಂ ನಮಃ ಶಿವಾಯ ಅಂತ ಪಂಚಾಕ್ಷರಿ ಮಂತ್ರವನ್ನು ಜಪ ಮಾಡ್ಬೋದು. ಅಥವಾ ಆಕಸ್ಮಿಕವಾಗಿ ಯಾರೋ ಮಾಡ್ತಾ ಇದ್ದಾರೆ ಅಂತ ಶಿವಪೂಜೆಯಲ್ಲಿ ನಾವು ಭಾಗವಹಿಸೋದು, ಇಂಥದ್ದನ್ನು ಮಾಡಿದ್ರೂ ಕೂಡ ನಾವು ಬೇಡಿದಂಥ ಫಲ ಶಿವ ನಮಗೆ ಕೊಡ್ತಾರೆ. ಶಿವನಿಗೆ ಅರಿಶಿನ ಕುಂಕುಮ ಹಚ್ಚಬಾರ್ದು ಅಂತ ಹೇಳ್ತಾರೆ. ಆದರೆ ಕೆಲವೊಂದು ದೇವಸ್ಥಾನದಲ್ಲಿ ನಾವು ಕೂಡ ನೋಡಿರ್ತೀವಿ, ವಿಭೂತಿನ ಹಚ್ಬಿಟ್ಟು ಅದ್ರ ಮೇಲೆ ಕುಂಕುಮವನ್ನು ಇಟ್ಟಿರ್ತಾರೆ. ಹಾಗಾಗಿ ವಿಭೂತಿ ಗಂಧವನ್ನು ಉಪಯೋಗಿಸ್ಕೋಬೋದು. ಬನ್ನಿ ಇವಾಗ ಶಿವ ಪೂಜೆಯನ್ನು ಅಂದರೆ ಕಾರ್ತಿಕ ಸೋಮವಾರದಲ್ಲಿ, ಕಾರ್ತಿಕ ಮಾಸದ ಸೋಮವಾರದಲ್ಲಿ ನಾವು ಶಿವಪೂಜೆಯನ್ನು ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಮಾಡ್ಕೊಳ್ತೀವಿ ಅಂತ ತಿಳ್ಕೊಳ್ಳೋಣ. ಬೆಳಗಿನ ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆಯಿಂದ ಬೆಳಗ್ಗೆ ಏಳು ಗಂಟೆ ಒಳಗಡೆ ನಾವು ಈ ರೀತಿ ಶಿವಪೂಜೆಯನ್ನು ಮಾಡ್ಕೋಬೋದು. ಈ ಸಮಯದಲ್ಲಿ ಮಾಡೋಕ್ಕಾಗಿಲ್ಲ ಅಂತ ಅಂದರೆ ನೀವು ಕ್ಯಾಲೆಂಡರ್ನಲ್ಲಿ ನೋಡ್ಕೊಳ್ಳಿ, ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ಇದನ್ನೆಲ್ಲ ನೋಡ್ಕೊಂಬಿಟ್ಟು ಬೆಳಗ್ಗೆ ಹನ್ನೊಂದು ಗಂಟೆ ತನಕ ಮಾಡ್ಕೋಬೋದು. ಯಾಕಂದರೆ ಶಿವನಿಗೆ ಮಧ್ಯಾಹ್ನದ ಪೂಜೆ ಕೂಡ ಸಲ್ಲುತ್ತೆ. ಹಾಗಾಗಿ ಹನ್ನೊಂದು ಗಂಟೆವರೆಗೂ ಕೂಡ ನೀವು ಪೂಜೆ ಮಾಡ್ಕೋಬೋದು. ಇನ್ನು ಸಂಜೆ ಪೂಜೆ ಮಾಡೋ ಅಂಥವ್ರು ಸಂಜೆ ಪ್ರದೋಷ ಕಾಲದಲ್ಲಿ ಐದು ಗಂಟೆ ಮೂವತ್ತು ನಿಮಿಷದಿಂದ ಕೂಡ ಸೋಮವಾರ ದಿನ ಈ ರೀತಿ ಪೂಜೆ ಮಾಡ್ಕೋಬೋದು. ಕೆಲವರೆಲ್ಲ ನಾವು ವಿಷ್ಣುವನ್ನು ಪೂಜೆ ಮಾಡ್ತೀವಿ, ಆದರೆ ನಾವು ಶಿವಲಿಂಗವನ್ನು ಮನೆಯಲ್ಲಿ ಇಟ್ಕೊಂಡು ನಾವು ಪೂಜೆ ಮಾಡೋದಿಲ್ಲ ಅಂತ ಹೇಳ್ತಾರೆ. ಶಿವನಿಗೂ ವಿಷ್ಣುವಿಗೂ ಆಗೋದಿಲ್ಲ ಅಂತ ಹೇಳ್ತಾರೆ. ಆದರೆ ಒಂದು ಮಾತನ್ನು ಹೇಳೋದಿಕ್ಕೆ ಇಷ್ಟಪಡ್ತೀನಿ, ದೇವರಲ್ಲಿ ಭೇದ ಭಾವನ ನಾವು ಯಾಕೆ ಮಾಡಬೇಕು ಅಲ್ವಾ? ಶಿವ ತನ್ನ ಕಾರ್ಯ ಸಾಧನೆಗಾಗಿ ವಿಷ್ಣುವನ್ನು ಕುರಿತು ತಪಸ್ಸನ್ನು ಮಾಡ್ತಾರೆ. ವಿಷ್ಣು ತನ್ನ ಕಾರ್ಯ ಸಾಧನೆಗಾಗಿ ಶಿವನನ್ನ ಕುರಿತು ತಪಸ್ಸನ್ನು ಮಾಡ್ತಾರಂತೆ. ಹಾಗಾಗಿ ಎಲ್ಲ ದೇವರುಗಳು ಕೂಡ ಒಂದೇನೆ, ನಾವು ಯಾಕೆ ಅದರಲ್ಲಿ ಭೇದ ಭಾವ ಮಾಡಬೇಕು ಅಲ್ವಾ? ಎರಡನ್ನೂ ಇಟ್ಕೊಂಡ್ರೂ ಕೂಡ ಯಾವುದೇ ರೀತಿ ತಪ್ಪಾಗೋದಿಲ್ಲ. ಎಲ್ಲ ದೇವರುಗಳನ್ನು ಪೂಜೆ ಮಾಡಬೇಕು. ಅಕಸ್ಮಾತ್ ನಿಮ್ಮ ಹಿರಿಯರು ಮನೆಯಲ್ಲಿ ಇದಕ್ಕೆ ಒಪ್ಪೋದಿಲ್ಲ ಅಂತ ಅಂದರೆ, ಆ ಪದ್ಧತಿ ಇಲ್ಲ ಅಂತ ಅನ್ನೋರು ನೀವು ಬೇಕಿದ್ರೆ ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಹಾಲು ಮತ್ತು ಅರ್ಚನೆಗೆ ಬಿಲ್ಪತ್ರೆ ಈ ಥರದನ್ನೆಲ್ಲ ತೊಗೊಂಡೋಗಿ ಕೊಡ್ಬೋದು. ನಿಮಗೆ ಅದರಿಂದ ಕೂಡ ಒಳ್ಳೆಯ ಫಲಗಳೇ ಸಿಗುತ್ತೆ. ಶಿವಪೂಜೆಯನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಇವಾಗ ತಿಳ್ಕೊಳ್ಳೋಣ. ಯಾವುದೇ ಸೋಮವಾರ ಬೆಳಗ್ಗೆ ಬೇಗ ಎದ್ದೇಳಬೇಕು. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಮನೆಯೆಲ್ಲ ಗುಡಿಸಿ ಒರೆಸಿ ಸ್ವಚ್ಛವಾಗಿಟ್ಕೋಬೇಕು. ಸ್ನಾನ ಮಾಡಿಕೊಂಡು ಅಡಿ ಬಟ್ಟೆಗಳನ್ನು ಅಂದರೆ ಒಗೆದಿರುವಂಥ ಬಟ್ಟೆಗಳನ್ನು ಹಾಕೊಂಬಿಟ್ಟು ಪೂಜೆಗೆ ಸಿದ್ಧತೆನ ಮಾಡ್ಕೊಳ್ಳಿ. ನೀವು ನಿಮ್ಮ ಮನೆಗಳಲ್ಲಿ ಶಿವಲಿಂಗ ಇಟ್ಕೊಂಡಿದ್ರೆ ಅಂಥವರು ಪ್ರತಿ ಸೋಮವಾರನೂ ಕೂಡ ಅಭಿಷೇಕವನ್ನು ಮಾಡಬೇಕು. ಅಭಿಷೇಕಕ್ಕಾಗಿ ಈ ಪದಾರ್ಥಗಳನ್ನು ನೀವು ರೆಡಿ ಮಾಡಿ ಇಟ್ಕೊಳ್ಬೇಕು. ನೀರು, ಹಾಲು, ಮೊಸರು, ಜೇನುತುಪ್ಪ, ತುಪ್ಪ, ಕಲ್ಸಕ್ಕರೆ ಈ ಥರ. ಇದರಿಂದ ನಿಮಗೆ ಮಾಡ್ಕೊಳ್ಳೋದಕ್ಕಾಗಲ್ಲ ಅಭಿಷೇಕವನ್ನು ಅಂತ ಅಂದರೆ ನೀವು ಗಂಧದ ಪುಡಿಯಿಂದ ಕೂಡ ನೀವು ಅಭಿಷೇಕವನ್ನು ಮಾಡ್ಕೋಬೋದು. ಇದರಲ್ಲಿ ನಿಮಗೆ ಯಾವುದೆಲ್ಲ ಸಿಗುತ್ತೋ, ಯಾವುದೆಲ್ಲ ಅನುಕೂಲವಾಗಿ ಸಿಗುತ್ತೋ ಅದನ್ನು ನೀವು ತೊಗೊಂಡ್ಬಿಟ್ಟು ಆ ವಸ್ತುಗಳಿಂದ ನೀವು ಅಭಿಷೇಕವನ್ನು ಮಾಡ್ಕೋಬೋದು. ಪ್ರತಿ ಸೋಮವಾರ ಅಭಿಷೇಕ ಮಾಡಬೇಕು. ಇದೆಲ್ಲ ಇಲ್ಲ ಅಂತ ಅಂದರೆ ಒಂದು ಗ್ಲಾಸ್ ಹಸಿ ಹಾಲು ಕಾಯಿಸಿರಬಾರ್ದು. ಹಸಿ ಹಾಲಿನಿಂದ ಕೂಡ ನೀವು ಅಭಿಷೇಕವನ್ನು ಮಾಡ್ಕೋಬೋದು. ಅಥವಾ ಆ ಸಮಯದಲ್ಲಿ ಅದನ್ನು ಕೂಡ ನಿಮಗೆ ಸಿಕ್ಕಿಲ್ಲ ಅಂತ ಅಂದರೆ, ಹಸಿ ಹಾಲು ಸಿಕ್ಕಿಲ್ಲ ಅಂತ ಅಂದರೆ, ನಾ ಹೇಳ್ದಂಗೆ ಒಂದು ಗ್ಲಾಸ್ ನೀರಿಗೆ ಗಂಧದ ಪುಡಿನ ಅಥವಾ ವಿಭೂತಿನ ಹಾಕೊಂಡ್ಬಿಟ್ಟು, ಅಂದರೆ ಬೆರೆಸ್ಕೊಂಡ್ಬಿಟ್ಟು ಅಭಿಷೇಕವನ್ನು ಮಾಡ್ಕೋಬೋದು. ಕಾರ್ತಿಕ ಮಾಸದಲ್ಲಿ ನಿಮಗೆ ನಾಲ್ಕು ಸೋಮವಾರ ಸಿಗುತ್ತೆ. ಅದಕ್ಕೋಸ್ಕರ ಒಂದು ಸೋಮವಾರ ಗಂಧದ ಪುಡಿನ ಬೆರೆಸ್ಕೊಂಡ್ಬಿಟ್ಟು ನೀವು ಅಭಿಷೇಕವನ್ನು ಮಾಡ್ಕೊಳ್ಳಿ. ಇನ್ನೊಂದು ಸೋಮವಾರ ವಿಭೂತಿಯನ್ನು ಬೆರೆಸ್ಕೊಂಡ್ಬಿಟ್ಟು ಅಭಿಷೇಕವನ್ನು ಮಾಡ್ಕೋಬೋದು. ಅಥವಾ ಬರೀ ನೀರಿನಿಂದ ಕೂಡ ನೀವು ಅಭಿಷೇಕವನ್ನು ಮಾಡ್ಕೋಬೋದು. ಹಾಲಿನಿಂದ ಅಭಿಷೇಕ ಮಾಡೋದು, ಪಂಚಾಮೃತ ಅಭಿಷೇಕವನ್ನು ಮಾಡೋದು ಇದೆಲ್ಲ ಕೂಡ ತುಂಬ ಶ್ರೇಷ್ಠವಾದದ್ದು. ಶಿವ ಅಭಿಷೇಕ ಪ್ರಿಯ. ಹಾಗಾಗಿ ನೀವು ಯಾವ ರೀತಿಲಿ ಎಷ್ಟು ರೀತಿಲಿ ಅಭಿಷೇಕ ಮಾಡ್ತೀರೋ ಅಷ್ಟನ್ನೂ ಕೂಡ ಆ ಪರಮಾತ್ಮ ಸ್ವೀಕರಿಸ್ತಾರೆ, ನಿಮಗೆ ಆಶೀರ್ವಾದ ಮಾಡ್ತಾರೆ. ಪೂಜೆಗೆ ಎಕ್ಕದ ಹೂವು ಅಂದರೆ ಬಿಳಿ ಎಕ್ಕದ ಹೂವು, ಬಿಲ್ಪತ್ರೆ, ಲಕ್ಕಿ ಪತ್ರೆ ಅಂತ ಸಿಗುತ್ತೆ. ಅದು ಕೂಡ ಮೂರು ಮೂರು ದಳ ಇರುತ್ತೆ. ಅದ್ರ ಎಲೆ ನೋಡೋದಕ್ಕೆ ಬೇವಿನ ಎಲೆ ಥರ ಇರುತ್ತೆ, ಆದರೆ ಬಿಲ್ಪತ್ರೆ ಥರ ಮೂರು ದಳಗಳು ಇರುತ್ತೆ. ಲಕ್ಕಿ ಪತ್ರೆ, ಬಿಲ್ಪತ್ರೆ, ದತ್ತೂರಿ ಹೂವು, ದತ್ತೂರಿ ಕಾಯಿ, ತುಂಬೆ ಹೂವು ಇದೆಲ್ಲನೂ ಕೂಡ ನೀವು ಶಿವನಿಗೆ ಉಪಯೋಗಿಸ್ಕೋಬೋದು. ಇದರಲ್ಲಿ ನಿಮಗೆ ಯಾವುದು ಸಿಗುತ್ತೋ ಅದನ್ನು ನೀವು ಪೂಜೆಗೆ ಉಪಯೋಗಿಸ್ಕೊಳ್ಳಿ. ಮನೆಯಲ್ಲಿ ಏನಾದರೂ ಶಿವಲಿಂಗ ಇದ್ದರೆ ಅದನ್ನು ಉಪಯೋಗಿಸ್ಕೊಳ್ಳಿ. ಅದ್ರ ಮೇಲೆ ಚಿಕ್ಕದಾಗಿ ಒಂದು ಕುಂಕುಮದ ಬೊಟ್ಟನ್ನು ಕೂಡ ನೀವು ಇಡ್ಬೋದು. ಇಷ್ಟೆಲ್ಲ ನೀವು ಸಿದ್ಧತೆನ ಮಾಡಿಟ್ಕೊಂಡಾದ್ಮೇಲೆ ನೀವು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಒಂದು ಪ್ಲೇಟ್ನ ಇಟ್ಕೊಂಡು ಅದರಲ್ಲಿ ಗಣಪತಿ, ಶಿವಲಿಂಗ, ಪಾರ್ವತಿ, ಸುಬ್ರಹ್ಮಣ್ಯೇಶ್ವರ ಸ್ವಾಮಿ, ನಂದಿ ಈ ರೀತಿ ಶಿವನ ಪರಿವಾರವನ್ನು ಈ ಥರ ಶಿವನ ಪರಿವಾರವನ್ನು ಇಟ್ಕೊಂಡ್ಬಿಟ್ಟು ಅಭಿಷೇಕವನ್ನು ಮಾಡ್ಕೊಳ್ಳಿ. ಅಥವಾ ನಿಮ್ಮ ಮನೆಯಲ್ಲಿ ಶಿವಲಿಂಗ ಮತ್ತು ಗಣಪತಿ ಮಾತ್ರ ಇದ್ದರೆ ಒಟ್ಟಿಗೆ ಇಟ್ಕೊಂಡು ನೀವು ಪೂಜೆ ಮಾಡ್ಕೋಬೋದು, ಅಭಿಷೇಕವನ್ನು ಮಾಡ್ಕೋಬೋದು. ಮನೆಯಲ್ಲಿ ಶಿವಲಿಂಗ ಇಲ್ಲ ಅನ್ನೋರು ಪ್ರತಿ ಸೋಮವಾರ ಬೆಳಗ್ಗೆ ಶಿವನ ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಅಂತ ಹಾಲನ್ನು ತಗೊಂಡೋಗಿ ಕೊಡೋದು, ಅಥವಾ ಕಾರ್ತಿಕ ಸೋಮವಾರದಲ್ಲಿ ಒಂದೇ ಒಂದು ದಿನ ಅಥವಾ ಎರಡು ಸೋಮವಾರ ಆದ್ರೂ ನೀವು ಈ ರೀತಿ ಹೋಗಿ ಕೊಡ್ಬೋದು. ಮೊದಲನೇದಾಗಿ ಗಣಪತಿಗೆ ಅಭಿಷೇಕವನ್ನು ಮಾಡ್ಕೋಬೇಕಾದ್ರೆ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ಕೊಂಡು ಮೂರು ಸಲ ಅಭಿಷೇಕವನ್ನು ಶುರು ಮಾಡ್ಕೊಳ್ಳಿ. ಆ ನಂತರ ಓಂ ನಮಃ ಶಿವಾಯ ಅಂತ ಮಂತ್ರನ ಜಪ ಮಾಡಿಕೊಂಡು ಅಥವಾ ಶಿವನ ಗಾಯತ್ರಿ ಮಂತ್ರನೂ ಕೂಡ ನೀವು ಹೇಳ್ಕೊಬೋದು. ಇದೆಲ್ಲ ಹೇಳ್ಕೊಂಡಾದ್ಮೇಲೆ ನೀವು ಅಭಿಷೇಕವನ್ನು ಮಾಡ್ಕೋಬೋದು. ಇದನ್ನ ಹನ್ನೊಂದು ಸಲ ಹೇಳ್ಕೋಬೇಕು. ಅಭಿಷೇಕ ಎಲ್ಲ ಆದಮೇಲೆ ಶುದ್ಧವಾದ ನೀರಿನಿಂದ ಎಲ್ಲ ವಿಗ್ರಹಗಳನ್ನು ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಗಂಧ, ವಿಭೂತಿ, ಕುಂಕುಮ ಇದೆಲ್ಲನೂ ಕೂಡ ಹಚ್ಬಿಟ್ಟು ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಬೇಕು. ಒಂದು ಪೀಠದ ಮೇಲೆ ಇಟ್ಕೊಂಡು ಸೋಮವಾರದ ಪೂಜೆ ಆಗಿರೋದ್ರಿಂದ ಇದನ್ನು ವ್ರತ ಥರ ಮಾಡಬೇಕು ಅಂತ ಏನೂ ಇಲ್ಲ.
ನೀವು ಸೋಮವಾರ ಶಿವಪೂಜೆ ಸಿಂಪಲಾಗಿ ಮಾಡ್ಕೊಂಡು ಹೋದರೆ ಸಾಕು. ವಿಗ್ರಹಗಳನ್ನು ಜೋಡಿಸ್ಕೊಂಡು ಹೂಗಳಿಂದ ಅಲಂಕಾರ ಮಾಡಿಕೊಂಡು ಎಕ್ಕದ ಹೂವು, ಬಿಲ್ಪತ್ರೆ, ತುಂಬೆ ಹೂವು, ಈ ರೀತಿ ನಿಮಗೆ ಯಾವ ಹೂವು ಸಿಗುತ್ತೋ ಆ ಹೂವಿನಿಂದ ನೀವು ಅಲಂಕಾರವನ್ನು ಮಾಡಿಬಿಟ್ಟು ಶಿವನ ಅಷ್ಟೋತ್ತರವನ್ನು ಹೇಳ್ಕೊಳ್ತಾ ಬಿಲ್ವಾರ್ಚನೆಯನ್ನು ಮಾಡಬೇಕು. ಅಥವಾ ಓಂ ನಮಃ ಶಿವಾಯ ಅಂತ ಹೇಳ್ತಾ ನೂರ ಎಂಟು ಸಲ ಹೇಳ್ಕೊಂಡು ಅರ್ಚನೆ ಮಾಡ್ಕೋಬೋದು. ಅಥವಾ ಬಿಲ್ವಾಷ್ಟಕಂನ ಹೇಳ್ಕೊಂಡು ನೀವು ಬಿಲ್ವ ಪತ್ರೆಯಿಂದ ನೀವು ಅರ್ಚನೆ ಮಾಡ್ಕೋಬೋದು. ಆನಂತರ ಶಿವಲಿಂಗಕ್ಕೆ ದೀಪಾರಾಧನೆ ಮಾಡಬೇಕು. ಬೆಲ್ಲದ ದೀಪ, ಅಕ್ಕಿ ಹಿಟ್ಟಿನ ದೀಪ ಅಂದರೆ ತಂಬಿಟ್ಟಿನ ದೀಪ, ಬೆಟ್ಟದ ನೆಲ್ಲಿಕಾಯಿ ದೀಪ. ಈ ಕಾರ್ತಿಕ ಮಾಸದಲ್ಲಿ ನೀವು ಈ ಬೆಟ್ಟದ ನೆಲ್ಲಿಕಾಯಿಯನ್ನು ಶಿವನಿಗೆ ಆರತಿಯನ್ನು ಮಾಡಿದ್ರೆ ಖಂಡಿತವಾಗ್ಲೂ ಹಣದ ಸಮಸ್ಯೆ ಎಂಥದ್ದೇ ಇದ್ರೂ ಕೂಡ ನಿವಾರಣೆ ಆಗ್ಬಿಡುತ್ತೆ. ನಾಲ್ಕು ಸೋಮವಾರ ಸಿಗುತ್ತೆ, ಅಟ್ಲೀಸ್ಟ್ ಒಂದು ಸೋಮವಾರ ಆದರೂ ನೀವು ಈ ರೀತಿ ಮಾಡಿ ನೋಡಿ. ಅಥವಾ ಒಂದೊಂದು ಸೋಮವಾರ ಒಂದೊಂದೇ ದೀಪಾರಾಧನೆಯನ್ನು ನೀವು ಮಾಡ್ಕೋಬೋದು. ಒಂದು ವಾರ ಬೆಲ್ಲದ ದೀಪ, ಇನ್ನೊಂದು ವಾರ ಅಕ್ಕಿ ಹಿಟ್ಟಿನ ದೀಪ, ಮೂರನೇ ವಾರ ಬೆಟ್ಟದ ನೆಲ್ಲಿಕಾಯಿ ದೀಪ, ಕೊನೆ ವಾರ ಮಣ್ಣಿನ ದೀಪ, ಈ ರೀತಿ ಕೂಡ ನೀವು ಮಾಡ್ಕೋಬೋದು. ನೀವು ಮನೆಯಲ್ಲಿ ಮಾಡೋದಾದರೆ ದೇವಸ್ಥಾನಕ್ಕೆ ಹೋಗೋದಕ್ಕಾಗಲ್ಲ ಅಂತಂದರೆ ಮನೆಯಲ್ಲೂ ಕೂಡ ನೀವು ಮಾಡ್ಬೋದು. ಈ ರೀತಿ ಒಂದೊಂದು ಸೋಮವಾರ ಒಂದೊಂದು ದೀಪಾರಾಧನೆ ಮಾಡಿ ನೋಡಿ. ಇನ್ನು ಸಾಮಾನ್ಯವಾಗಿ ಪ್ರತಿ ಸೋಮವಾರನೂ ಮಾಡ್ತೀವಿ ಅಂತ ಅಂದರೆ ಅದು ನಿಮ್ಮ ಅನುಕೂಲ. ಸಿಂಪಲ್ಲಾಗಿ ತುಪ್ಪದ ದೀಪ ಹಚ್ಚಿ ಕೂಡ ನೀವು ಪೂಜೆ ಮಾಡ್ಕೋಬೋದು. ಅಥವಾ ನಿಮಗೆ ಯಾವಾಗೆಲ್ಲ ಬೆಟ್ಟದ ನೆಲ್ಲಿಕಾಯಿ ಸಿಗುತ್ತೋ ಆಗೆಲ್ಲ ಕೂಡ ನೀವು ಶಿವನಿಗೆ ನೀವು ಈ ರೀತಿ ಸೋಮವಾರ ದಿನ ನೀವು ಪೂಜೆ ಮಾಡ್ಕೋಬೋದು. ಬೆಟ್ಟದ ನೆಲ್ಲಿಕಾಯಿ ಮಹಾಲಕ್ಷ್ಮಿ ದೇವಿಗೆ ಪ್ರಿಯವಾದದ್ದು ಅಂತ ನಾವು ಅಂದ್ಕೊಂಡಿದ್ದೀವಿ. ಅದನ್ನು ಶುಕ್ರವಾರನೇ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ ಥರ ಅಲ್ಲ, ಸೋಮವಾರ ಹಚ್ಚಿದ್ರೂ ಕೂಡ ಶಿವನಿಗೆ ಸಲ್ಲುತ್ತೆ. ಬುಧವಾರ ಹಚ್ಚಿದ್ರೆ ವಿಷ್ಣುವಿಗೆ ಸಲ್ಲುತ್ತೆ. ಗುರುವಾರ ಹಚ್ಚಿದ್ರೆ ವಿಷ್ಣುವಿಗೆ, ಮಹಾಲಕ್ಷ್ಮಿಗೆ ಮತ್ತು ಗುರುಗಳಿಗೂ ಕೂಡ, ಈ ಮೂರೂ ಜನಕ್ಕೂ ಕೂಡ ಸಲ್ಲುತ್ತೆ. ಶುಕ್ರವಾರ ಇದು ನಿಮಗೆ ಗೊತ್ತಿರುತ್ತೆ, ಶುಕ್ರವಾರ ಹಚ್ಚಿದ್ರೆ ಮಹಾಲಕ್ಷ್ಮಿಗೆ ಸಲ್ಲುತ್ತೆ. ಮತ್ತೆ ಇದ್ರ ಜೊತೆಗೆ ತುಳಸಿ ದೇವಿಗೂ ಕೂಡ ಸಲ್ಲುತ್ತೆ. ಹಾಗಾಗಿ ನಿಮಗೆ ಯಾವಾಗೆಲ್ಲ ಬೆಟ್ಟದ ನೆಲ್ಲಿಕಾಯಿ ಸಿಗುತ್ತೋ ಹಾಗೆಲ್ಲ ನೀವು ದೀಪಗಳನ್ನು ಹಚ್ಕೋಬೋದು. ಸೋಮವಾರ ಸಿಂಪಲ್ ಆದಂಥ ನೈವೇದ್ಯ ಅಂದರೆ ಬಾಳೆಹಣ್ಣು ಇಟ್ಬಿಟ್ಟು ನೀವು ನೈವೇದ್ಯ ಮಾಡ್ಕೊಳ್ಳಿ, ಅಥವಾ ಅವಲಕ್ಕಿ ಅವಲಕ್ಕಿ ಬೆಲ್ಲ, ಅಥವಾ ಅವಲಕ್ಕಿಯನ್ನು ನೆನೆಸ್ಬಿಟ್ಟು ಅದಕ್ಕೆ ಹಾಲು, ಬಾಳೆಹಣ್ಣು, ಕಾಯಿ ತುರಿ, ಬೆಲ್ಲ ಈ ರೀತಿ ನೀವು ಹಾಕ್ಬಿಟ್ಟು ನೀವು ಸಿಹಿ ಅವಲಕ್ಕಿಯನ್ನು ಮಾಡಿಕೊಂಡು ನೈವೇದ್ಯವನ್ನು ಇಡ್ಬೋದು. ಅಥವಾ ಸಿಹಿ ಪೊಂಗಲ್ ಕೂಡ ನೀವು ಮಾಡಿಬಿಟ್ಟು ನೈವೇದ್ಯ ಇಟ್ಕೋಬೋದು. ನೈವೇದ್ಯ ಆದಮೇಲೆ ದೀಪ ಹಚ್ಚಿ ಆರತಿನ ಮಾಡಬೇಕು. ಅಂದರೆ ನೀವು ಬೆಲ್ಲದ ದೀಪ ಹಚ್ತಿರೋ ಅಥವಾ ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ತಿರೋ, ಅಕ್ಕಿ ಹಿಟ್ಟಿನ ದೀಪ ಹಚ್ತಿರೋ, ದೀಪ ಹಚ್ಬಿಟ್ಟು ನೀವು ಆರತಿಯನ್ನು ಮಾಡ್ಕೋಬೋದು. ಮೊದಲು ಅಭಿಷೇಕ, ಆನಂತರ ಅಲಂಕಾರ, ಆನಂತರ ಅಷ್ಟೋತ್ತರ, ಆನಂತರ ನೈವೇದ್ಯ, ಕೊನೆಯಲ್ಲಿ ದೀಪಾರಾಧನೆ. ಈ ರೀತಿ ನಾವು ಸ್ಟೆಪ್ ಬೈ ಸ್ಟೆಪ್ಪು ನಾವು ಪೂಜೆ ಮಾಡ್ಕೋಬೇಕು. ನೈವೇದ್ಯ ಆದಮೇಲೆ ದೀಪಾರಾಧನೆ ಮಾಡಬೇಕು, ಆಮೇಲೆ ಮಂಗಳಾರತಿಯನ್ನು ಮಾಡಬೇಕು, ಕರ್ಪೂರದ ಆರತಿಯನ್ನು ಮಾಡಬೇಕು. ಆರತಿ ಮಾಡುವಾಗ ಈ ಚಿಕ್ಕ ಮಂತ್ರವನ್ನು ಹೇಳ್ಕೋಬೇಕು.
ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೆ ಭವಂ ಭವಾನಿ ಸಹಿತಂ ನಮಾಮಿ. ಈ ಒಂದು ಮಂತ್ರವನ್ನು ಹೇಳಿಕೊಂಡು ನೀವು ಕರ್ಪೂರವನ್ನು ಬೆಳಗಬೇಕು. ಇದರ ಅರ್ಥ ಏನು ಗೊತ್ತಾ? ಕರ್ಪೂರ ಗೌರಂ ಅಂದರೆ ಕರ್ಪೂರದಂತೆ ಬಿಳಿಯಾದವನು ಅಂತ. ಕರುಣಾವತಾರಂ ಅಂದರೆ ಕರುಣೆಯ ಸಾಕಾರ ಮೂರ್ತಿ ಅಂತ. ಸಂಸಾರ ಸಾರಂ ಅಂದರೆ ಈ ಪ್ರಪಂಚದ ಸಾರ ಅಂದರೆ ಶಿವನೇ ಈ ಪ್ರಪಂಚದ ಮೂಲ ಅಂತ ಅರ್ಥ. ಭುಜಗೇಂದ್ರ ಹಾರಂ ಅಂದರೆ ಹಾವಿನ ಹಾರವನ್ನು ಧರಿಸಿರೋರು, ನಾಗಗಳ ರಾಜ ಅಂತ ಅರ್ಥ. ಸದಾ ವಸಂತಂ ಹೃದಯಾರವಿಂದೆ ಅಂತ ಅಂದರೆ ಸದಾ ನಮ್ಮ ಹೃದಯದ ಕಮಲದಲ್ಲಿ ನೆಲೆಸಿರುವವನು ಅಂತ ಅರ್ಥ. ಭವಂ ಭವಾನಿ ಸಹಿತಂ ನಮಾಮಿ ಅಂದರೆ ಪಾರ್ವತಿ ದೇವಿಯೊಂದಿಗೆ ಇರುವವನಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ ಅಂತ ಅರ್ಥ. ಈ ಮಂತ್ರ ಶಿವನ ಶುದ್ಧತೆ, ಪಾವಿತ್ರತೆ ಮತ್ತು ಕರುಣೆಯನ್ನು ಸಾರುತ್ತೆ. ಇದನ್ನು ಜಪಿಸೋದ್ರಿಂದ ಏಕಾಗ್ರತೆ ಬರುತ್ತೆ, ಜೀವನದ ಸವಾಲುಗಳನ್ನು ಎದುರಿಸುವಂಥ ಶಕ್ತಿ ಬರುತ್ತೆ. ಅಷ್ಟೇ ಅಲ್ಲ, ಪ್ರತಿದಿನ ನಾವು ಆರತಿ ಮಾಡುವಾಗ, ಶಿವನಿಗೆ ಕರ್ಪೂರದ ಆರತಿ ಮಾಡುವಾಗ ಈ ಮಂತ್ರನ ಹೇಳ್ಕೊಳ್ಳೋದ್ರಿಂದ ನಮಗೆ ಗೊತ್ತಿಲ್ದಂಗೆ ನಮಗೆ ಭಕ್ತಿ ಕೂಡ ಹೆಚ್ಚಾಗುತ್ತೆ. ಇದಿಷ್ಟು ಕೂಡ ಕಾರ್ತಿಕ ಸೋಮವಾರದಲ್ಲಿ ಮಾಡುವಂಥ ಶಿವಪೂಜೆಯ ವಿಧಾನ. ಪೂಜೆ ಎಲ್ಲ ಆದಮೇಲೆ ಬಿಲ್ಪತ್ರೆಗಳನ್ನು ಎತ್ತಿಟ್ಕೊಳ್ಳಿ. ಆನಂತರ ನಿಮ್ಮ ಪರ್ಸ್ನಲ್ಲಿ, ಜೇಬ್ನಲ್ಲಿ, ಕ್ಯಾಶ್ ಬಾಕ್ಸ್ನಲ್ಲಿ ಕೂಡ ಇಟ್ಕೊಳ್ಳೋದ್ರಿಂದ ಒಳ್ಳೆ ಧನ ಆಕರ್ಷಣೆ ಕೂಡ ಆಗುತ್ತೆ. ಹೋಗುವಂಥ ಯಾವುದೇ ಕೆಲಸಗಳು ಯಾವುದೇ ಅಡೆ ತಡೆ ಇಲ್ದಂಗೆ ತುಂಬ ಸುಲಭವಾಗಿ ಅಚ್ಚುಕಟ್ಟಾಗಿ ಆಗುತ್ತೆ. ಯಾವುದೇ ಒಳ್ಳೆ ಕೆಲಸಕ್ಕೆ ಹೋಗುವಾಗ ಶಿವಲಿಂಗದ ಮೇಲೆ ಒಂದು ಬಿಲ್ಪತ್ರೆನ ಇಟ್ಬಿಟ್ಟು ಅದನ್ನು ನೀವು ಜೇಬ್ನಲ್ಲಿ ಅಥವಾ ಪರ್ಸ್ನಲ್ಲಿ ಇಟ್ಕೊಂಡು ಹೋಗಬೇಕು. ಬಿಲ್ಪತ್ರೆ ಒಣಗಿದ್ರೂ ಕೂಡ ಅದಕ್ಕೆ ಅದರ ಶಕ್ತಿ ತುಂಬ ಜಾಸ್ತಿನೇ ಇರುತ್ತೆ. ಆಮೇಲೆ ಬಿಲ್ಪತ್ರೆ ತುಂಬ ಒಣಗಿದಾದ್ಮೇಲೆ ಅದನ್ನು ಪುಡಿ ಮಾಡಿಬಿಟ್ಟು ಗಿಡಗಳಿಗೆ ಹಾಕ್ಬೋದು. ಇಷ್ಟು ಕೂಡ ಕಾರ್ತಿಕ ಸೋಮವಾರದಲ್ಲಿ ಪೂಜೆ ಮಾಡುವಂಥ ಶಿವಪೂಜೆ.